ಫ್ಲೆಮಿಂಗೋ ಅಕಾಡೆಮಿಗೆ ಬಂದಿದ್ದೀನಿ. ಧವನ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಗೇನ್ ನನ್ನ ಸೆನ್ಸೇಷನಲ್ ಸ್ಟಾರ್ ಅಂತ ಗುರುತಿಸಿ ಈ ಒಂದು ಬ್ಯೂಟಿಫುಲ್ ಅವಾರ್ಡ್ನ ನನಗೆ ಕೊಟ್ಟಿದ್ದಾರೆ. 2025 ಒಂದು ಒಳ್ಳೆ ವರ್ಷ ಅಂತಲೇ ಹೇಳ್ಬೋದು. ಆಲ್ರೆಡಿ ಸೆನ್ಸೇಷನ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thanks to Dhawan and thanks to Flamingo Academy. And Priyanka ಮ್ಯಾಮ್ನ ನೋಡಿ ತುಂಬಾನೇ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಮೆಮರೀಸ್ ಎಲ್ಲ ವಾಪಸ್ ಬರ್ತಾ ಇದೆ ಮಮ್ಮಿ ಸಿನಿಮಾದಲ್ಲಿ. ಇನ್ನು ಹೊಸ ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳುವಂತ ಟೈಮು.
ಎಲ್ಲೈತೆ? ಆನಲ್ಲೈತೆ.
ಅವ್ರ ಜೊತೆಗೆ ಇನ್ನೊಂದು ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಚಾನ್ಸ್ ಕೊಟ್ರೆ, ಅವ್ರ ಜೊತೆಗೆ ಇನ್ನೊಂದು ಸಿನಿಮಾ ಮಾಡಿದ್ರೆ ಇನ್ನೊಂದಷ್ಟು ಮೆಮರೀಸ್ ಕ್ರಿಯೇಟ್ ಮಾಡ್ಕೊಬೋದು.
ಖಂಡಿತ ಖಂಡಿತ. ಖಂಡಿತ.
ಯಾ, ಬಟ್ ಇವತ್ತು ಮಕ್ಕಳನ್ನೆಲ್ಲ ನೋಡ್ತಾರೆ, ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ. ಯಾಕೆಂದ್ರೆ ಈ ತರ ಒಂದು ಆಪರ್ಚುನಿಟಿ ನಮ್ಗಳಿಗೆ ಸಿಕ್ಕಿರ್ಲಿಲ್ಲ. Because ನಾವು ಸ್ಕೂಲಲ್ಲಿ ಇದ್ದಾಗ ನಮ್ಗೆ ಆ ಒಂದು ಗೋಲ್ ಅಂದ್ರೆ ಡ್ರೀಮ್ಸ್ ಇತ್ತು, ಬಟ್ ಆ ಒಂದು ಓಕೆ ನಾವು ಆಕ್ಟ್ರೇ ಆಗ್ಬೇಕು ಅಥವಾ ಈ ಫೀಲ್ಡಲ್ಲಿ ಮೂವ್ ಮಾಡ್ಬೇಕು ಅಂತ ನಂಗೆ ಐಡಿಯಾನೇ ಇರ್ಲಿಲ್ಲ. ಡಿಗ್ರಿಗೆ ಬರೋವರೆಗೂ ನನ್ಗೆ ಐಡಿಯಾ ಇರ್ಲಿಲ್ಲ. ಸಿನಿಮಾ ಸ್ಟಾರ್ಟ್ ಮಾಡಿ ಒಂದ್ 2-3 ಸಿನಿಮಾ ಆದ್ಮೇಲೆ ಈ ಕರಿಯರ್ನ ನಾನು ಸೀರಿಯಸ್ ಆಗಿ ತಗೊಂಡಿದ್ದು. ಬಟ್ ಯಾರು ಗೈಡ್ ಮಾಡಕ್ಕಂತ ನನ್ಗೆ ಇನ್ಸ್ಟಿಟ್ಯೂಟ್ ಆಗ್ಲಿ ಅಥವಾ ಅಕಾಡೆಮಿ ಆಗ್ಲಿ ಆ ಥರ ಯಾವ್ದೋ ಆಪರ್ಚುನಿಟಿ ನನ್ಗೆ ಸಿಕ್ಕಿಲ್ಲ. ಬಟ್ ನನ್ಗೆ ಗೈಡೆನ್ಸ್ ಅಂತ ಇದ್ದಿದ್ದೆ ನನ್ನ ಜೊತೆಗೆ ಕೆಲಸ ಮಾಡಿದ ಒಂದು ದಿಗ್ಗಜರು ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ಶಿವಮಣಿ ಸರ್ ಅಂಡ್ ಪ್ರಿಯಾಂಕಾ ಮ್ಯಾಮ್ ಇರ್ಬೋದು ಅಂಡ್ ದುನಿಯಾ ವಿಜಯ್ ಅವರು ತುಂಬಾನೇ ಗೈಡ್ ಮಾಡಿ ನನ್ಗೆ ಎಲ್ಲ ಕೆಲಸವನ್ನ ಆನ್ the ಗೋ ಹೇಳ್ಕೊಟ್ಟಿದ್ದು. ಸೊ ಇವತ್ತಿಲ್ಲಿ ಇದ್ದೀನಿ ಅಂದ್ರೆ ಇವರೆಲ್ಲರೂ ಕಾರಣ, ನನ್ನ ಹಿಂದೆ ನಿಂತು ಹೇಳ್ಕೊಟ್ಟಿರೋದು ನನ್ಗೆ. ಬಟ್ ಇವತ್ತು ಚಿಕ್ಕ ಮಕ್ಕಳು ಇದನ್ನೆಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇಂದ ಇರ್ಬೋದು, ಎಲ್ಲವನ್ನು ಕಲಿತಾ ಇದ್ದಾರೆ ಅಂದ್ರೆ ಅದನ್ನ ನೋಡಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗೆ. ಇನ್ನೊಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ನೆಕ್ಸ್ಟ್ ಡೇ ಅವರು ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ಅವ್ರಿಗೆ ಯಾರು ಗೈಡ್ ಮಾಡುವಂತ ಸಂದರ್ಭನೇ ಬರಲ್ಲ, ಅವರೇ ಹೇಳ್ಬೋದು. ಅಂತ ಒಂದು ಇನ್ಸ್ಟಿಟ್ಯೂಟ್ ಅನ್ಸುತ್ತೆ ಇದು, ಹೇಳ್ಕೊಡ್ತಾ ಇದ್ದಾರೆ. So thank you so much ನನ್ನನ್ನ ಇಲ್ಲಿ ಗೆಸ್ಟ್ ಆಗಿ ಕರ್ಸ್ಕೊಂಡಿದ್ದಕ್ಕೆ. I'm really happy. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.
ನಿಮಗೆ ಅವಾರ್ಡ್ ಬೇರೆ ಕೊಟ್ಟಿದ್ದಾರೆ.
ನೀವದೇ ಇಂಟ್ರೊಡ್ಯೂಸ್ ಮಾಡಿ.
ಸೊ ಫ್ಲೆಮಿಂಗೋ ಸೆಲೆಬ್ರಿಟೀಸ್ ವರ್ಲ್ಡ್ ಫಿಲ್ಮ್ ಅಕಾಡೆಮಿಯಿಂದ ಸ್ಯಾಂಡಲ್ವುಡ್ ಸ್ಟಾರ್ ನೈಟ್ ಅನ್ನೋ ಅವಾರ್ಡ್ ಫಂಕ್ಷನ್ ಕಳೆದ ವರ್ಷ ಮಾಡೋಕ್ಕಾಗಲಿಲ್ಲ. ಈಗ ಸಾಧಕ ನಟಿ ಪ್ರಶಸ್ತಿ 2025ನ ನಮ್ಮ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ಗೆ ಕೊಡ್ತಾ ಇರೋದು ನಮ್ಮ ಸಂಸ್ಥೆಗೆ ನಮಗೆ ಬಹಳ ಹೆಮ್ಮೆ ಇದೆ. ಸೊ ಹಾಗೆ ಸೆನ್ಸೇಷನಲ್ ಸ್ಟಾರ್ ಅವಾರ್ಡ್ನ 2025 ಅವಾರ್ಡ್ನ ನಮ್ಮ ಐಶ್ವರ್ಯ ಶಿಂದೋಗಿ ಮ್ಯಾಮ್ಗೆ ಕೊಡ್ತಾ ಇರೋದು ನಮ್ಗೆ ಬಹಳ ಹೆಮ್ಮೆ ಇದೆ.
ಸೊ ಧವನ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ತಂಡ Flamingo
Yes, Celebrities
Flamingo Celebrities Yeah, Flamingo Celebrities World Film ಅಕಾಡೆಮಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಫಾರ್ this beautiful honour.
World Film Academy.
ಯಾಕಂದ್ರೆ ಖಂಡಿತ ಈ ಥರ ಪ್ರಶಸ್ತಿ ಸಿಕ್ಕಿದಾಗ ನಮ್ಗೆ ಏನೋ ಪ್ರೋತ್ಸಾಹ ಸಿಗುತ್ತೆ, ಏನೋ ಹೆಚ್ಚಾಗಿ ಒಳ್ಳೆ ಕೆಲಸಗಳು ಮಾಡ್ಬೇಕಂತ ಒಂದು ಅನ್ಸುತ್ತೆ. So thank you so much for that, and especially happy to see Aishwarya in person.
Because ತುಂಬ ದಿವಸದ ನಂತರ ಸಿಕ್ಕಿದ್ರು ನನಗೆ, ನನ್ನ ಲಿಟಲ್ ಸಿಸ್ಟರ್ ಥರ, and we work together in Mummy, and ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ, and she's doing so well. So more power to you. ಇನ್ನೂ ಹೆಚ್ಚಾಗಿ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ, and God bless you. And ಹಾಗೆ ಎಲ್ಲ ಪುಟಾಣಿಗಳು ಇಲ್ಲಿ ಯಾರ್ಯಾರು ಫಿಲ್ಮ್ ಮೇಕಿಂಗ್ ಕಲಿತಿದ್ದಾರೆ, ಫಿಲ್ಮ್ ಬಗ್ಗೆ ಕಲಿತಿದ್ದಾರೆ, ಆ್ಯಕ್ಟಿಂಗ್ ಕಲಿತಿದ್ದಾರೆ, ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜರ್ನಿಗೆ ಅಲಾಂಗ್ ವಿತ್ ಫಿಲ್ಮ್ ಮೇಕಿಂಗ್ ನೀವು ಆಲ್ಸೋ ಫಿಲ್ಮ್ ಎಲ್ಲ ಆಸ್ಪೆಕ್ಟ್ಸು ನೀವು ತಿಳಿಸ್ಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದೆ. ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಗಲಿ, ಈವನ್ ಮೆಂಟಲ್ ಹೆಲ್ತ್ ಬಗ್ಗೆ ನೀವು ಹೇಳ್ಕೊಡ್ಬೇಕು ಕೂಡ, because ಇತ್ತೀಚೆಗೆ there so many things happening, so those are all aspects that come into this education. So ಅದನ್ನು ನೀವು ಹೇಳ್ಕೊಡಿ. ನಿಮ್ಮ ಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ. ನೀವು ನೋಡಿದ ತಕ್ಷಣ ನೀವು ತುಂಬ ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿದ್ದೀರಾ, because this is a very volatile place.
Thank you. Yes.
So ತುಂಬ ಮೆಂಟಲ್ ಸ್ಟ್ರೆಂತ್ ಕೂಡ ಬೇಕು. I think ನೀವು ಇದ್ರ ಜೊತೆಗೆ ಒಂದು ಯೋಗ ಕ್ಲಾಸಸ್ ಇನ್ಕಾರ್ಪೊರೇಟ್ ಮಾಡಿ. I think yoga, focus, meditation, it's all a part of film making as well.
Sure, ma'am. From tomorrow onwards.
ಹೌದು, ನಿಜವಾಗ್ಲೂ ಮಕ್ಕಳಿಗೆ ಒಂದು ಫೋಕಸ್ ಬರುತ್ತೆ, ಒಂದು ಅದು ತುಂಬಾ ಇಂಪಾರ್ಟೆಂಟ್ ಇವತ್ತಿಗೆ.
<laughs>
And thank you so much. ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರಿಗೆ ನೋಡಿ. ನಾಳೆ.